ಯೂಟ್ಯೂಬ್ ಗೆಳೆಯರೇ, ಈ ಒಂದು ಜಮೀನಿನಲ್ಲಿ ಟ್ರ್ಯಾಕ್ಟರ್ ಸಹಾಯದಿಂದ ಬಿತ್ತನೆಯನ್ನು ಮಾಡ್ತಾ ಇದ್ದೀವಿ. ಹೆಸರು, ತೊಗರಿ, ಗೊಬ್ಬರ ಈ ಟ್ರ್ಯಾಕ್ಟರ್ ಸಹಾಯದಿಂದ ಹಿಂದ್ಗಡೆ ಮಷೀನ್ ಆಗಿದೆ ಬಿತ್ತನೆ ಮಾಡೋದು. ನೋಡ್ಬೇಕು ಯೂಟ್ಯೂಬ್ ಗೆಳೆಯರು, ಪ್ರತಿಯೊಂದು ಸುಂದರವಾಗಿ ಟ್ರ್ಯಾಕ್ಟರನ್ನು ಮಷಿನ್ ಸಹಾಯದಿಂದ ಬಿತ್ತನೆಯನ್ನು ನಡೀತಾ ಇದೆ. ಹಿಂದ್ಗಡೆ ಚಕ್ರನೂ ಆಗಿದೆ. ಚಕ್ರನು ಯಾವ ಥರ ರೌಂಡ್ ಆಗಿ ತಿರುಗ್ತದೆ ಆ ಥರವನ್ನು ರೌಂಡ್ ಆಗಿ ಬೀಜವನ್ನು ಬೀಳ್ತವೆ. ಚಕ್ರವನ್ನು ಒಂದು ಸೆಟ್ಟಿಂಗ್ ಆಗಿದೆ, ಹಿಂದ್ಗಡೆ ಆಗಿದೆ, ಬುಕ್ಕ ಹಿಂದ್ಗಡೆ ಆಗಿದೆ ಇದು. ನೋಡ್ಬೇಕು ಯೂಟ್ಯೂಬ್ ಗೆಳೆಯರು, ಈ ಯುಗದಲ್ಲಿ ಸೈನ್ಸನ್ನು ಮುಂದುವರಿದೆ ಅಂತ ಹೇಳ್ಬೋದು. ಮೊದಲೇ ಹಳಿ ಜಮಾನದಲ್ಲಿ ಹಸುವಿಂದ ಬಿತ್ತನೆ ಮಾಡ್ತಾರೆ, ಈಗಲೂ ಮಾಡ್ತಾ ಇದ್ದಾರೆ, ಅಂದರೆ ಕಡಿಮೆ ಹಸುವಿಂದ ಮಾಡೋದು ಬಿತ್ತನೆ ಮಾಡೋದು. ಇವಾಗ ಎಲ್ಲ ಸೈನ್ಸನ್ನು ಮುಂದುವರೆದಿದೆ. ಒಂದು ಎಕರೆಗೆ ಒಂದು ಓವರಲ್ಲಿ ಬುಡ ತೆಗಿತಾರೆ, ಬಿತ್ತನೆ ಮಾಡಿ ತೆಗಿತಾರೆ. ಈ ನನ್ನ ಒಂದು ವಿಡಿಯೋಕ್ಕೆ ಈ ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಗೆಳೆಯರೇ. ಧನ್ಯವಾದ, ನಮಸ್ಕಾರ.